ಮೇಡಮ್, ಹೆಂಗೆ ಈ ಮೇಡಮ್ ಹೆಂಗೆ ರಿಸಲ್ಟ್ ಬಂತು, ಹೆಂಗೆ ಶುರು ಮಾಡಿದ್ರಿ?
ಸರ್, ಅದೆಲ್ಲದಕ್ಕಿಂತ ಮುಂಚೆ ಇದು ನೋಡಿ, ಇದು ಅವ್ರದ್ದು ಪ್ರೀವಿಯಸ್ ಫೋಟೋ.
ಹೇಳಿ. ಹಾಂ ಹಾಂ ಇದು ಹಾಂ ಹಾಂ
ಅಂದ್ರೆ ಅವರು, ಹಾ, ಇದು ಅವರು ಪಿಗ್ಮೆಂಟೇಷನ್ ಎಲ್ಲ ಇತ್ತು, ಮತ್ತೆ ಹೇರ್ ಗ್ರೋತ್ ಇತ್ತು ಸೈಡ್ ಲಾಕ್ಸ್ ಅಲ್ಲಿ, ಅಪ್ಪರ್ ಲಿಪ್ ಅಲ್ಲಿ ಎಲ್ಲ.
ಓ ಹ್ಞೂ ಹ್ಞೂ ಹ್ಞೂ
ಅವ್ರು ನಮ್ಮ ಕ್ಲಿನಿಕ್ಕಿಗೆ ಬಂದಂತ ಫಸ್ಟ್ ಟೈಮಲ್ಲಿ, ಯಾಕೆಂದ್ರೆ ನಾವು ಪ್ರತಿಯೊಬ್ಬರದ್ದು ರೆಕಾರ್ಡ್ಸ್ ಇಟ್ಕೋತೀವಿ ಫೋಟೋಸ್ ತೆಗೆದು ಡೇ ಒನ್ನಲ್ಲಿ.
ಹ್ಞೂ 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 ಓಕೆ
ಅವ್ರದ್ದು ಸ್ಕಿನ್ ಇಂಪ್ರೂವ್ಮೆಂಟ್ಸ್ ಅಥವಾ ಹೇರ್ ಗ್ರೋತ್ ಇರ್ಬೋದು, ಸ್ಟೆಪ್ ಬೈ ಸ್ಟೆಪ್ ಹೆಂಗಾಗ್ತಾ ಇದೆ ಅನ್ನೋದನ್ನ ಅನಲೈಸ್ ಮಾಡೋಕ್ಕೆ ಅಂತಾನೆ.
ಹಾಂ ಹ್ಞೂ ಓಕೆ.
ಸೊ ಆ ಥರ ತೆಗ್ದಿಟ್ಕೊಂಡು ಫೋಟೋ ಇದು. ಆ್ಯಂಡ್ ಇವತ್ತು ಡಿಫ್ರೆನ್ಸ್ ಹಾಂ ಇವಾಗ ನೀವೇ ಲೈವಲ್ಲಿ ನೋಡ್ತಾ ಇದ್ದೀರಾ ಹೆಂಗಿದ್ದಾರೆ ಅವರು ಅಂತ.
ಇಷ್ಟೊಂದು ಇದೈತಾ ಮೇಡಮ್? ಕರೆಕ್ಟ್. ಅಂದರೆ ಒಂದು ಐದರಿಂದ ಏಳು ವರ್ಷ ಇನ್ನೂ ಕಮ್ಮಿ ಆಗಿದ್ರು ಅಂತ ಅನಿಸ್ತಾ ಇದೆ ನೋಡಿ.
ಹೌದು ಸರ್, ಅಂದ್ರೆ ಅದ್ರ ಜೊತೆಗೆ ನಮಗೆ ಅವರಿಂದ ಸಿಕ್ಕಂತ ಕೋಆಪ್ರೇಷನ್ ಇದೆಯಲ್ಲ, we really appreciate her.
ಕರೆಕ್ಟ್. ಹ್ಞೂ
ತುಂಬಾ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಕಾನ್ಫಿಡೆನ್ಸ್ ಇದೆ ಅಂತಾರೆ.
ಒಂದು ಫೈವ್ ಇಯರ್ಸ್ಗಿಂತ ಮುಂಚೆ ಇದ್ದ ಥರನೇ ಈಗ ಆಗ್ತಾ ಇದ್ದೀನಿ. ಈಗ ಒಂದು ಫೋರ್ ಇಯರ್ಸಿಂದ ನನ್ನ ಮುಖ ನೋಡೋಕ್ಕೆ ನನಗೆ ಅಸಹ್ಯ ಆಗ್ತೈತೆ.
ಓಕೆ. ಹ್ಞೂ ಇವತ್ತು ಬ್ಯೂಟಿ ಕಾನ್ಶಿಯಸ್.
ಕೆಲವೊಬ್ರು ಆ ನನ್ನ ಹತ್ರ ಇದಾ, ಆ ಇದೆ ಮನೆಯಲ್ಲಿ ಹಾಕ್ ಹಾಕೊಳ್ತೀನಿ ಸನ್ಸ್ಕ್ರೀನ ಮೇಡಮ್ ಯೂಸ್ ಮಾಡ್ತಾ ಇದ್ದೀನಿ, ಸಿರಮ ಹಾ ಮಾಡ್ತೀನಿ ಹಿಂಗೆ ಹೇಳ್ತಾರೆ.
ಹ್ಞೂ ಹ್ಞೂ ಓ ಓಕೆ. ಹಾಂ
ಬಟ್ ಯಾವಾಗಲೂ ನಾವು ಕೆಲವೊಂದು ಪ್ರಾಡಕ್ಟ್ಸ್ ಹೇಳಿದಾಗ ಅದಕ್ಕೆ ಅದರದೇ ಆದಂಥ ವಿಶೇಷತೆಗಳಿರುತ್ತೆ.
ಎಸ್ ಎಸ್ ಕರೆಕ್ಟು.
ಸೊ ಆ ಬೇಸಲ್ಲಿ ನಾವು ಸಜೆಸ್ಟ್ ಗೊತ್ತಿರುತ್ತೆ.
ಆ ರಿಸಲ್ಟ್ ಏನಂತ ನಿಮಗೂ ಕೂಡ ಗೊತ್ತಿರುತ್ತೆ, ಎಷ್ಟು ವರ್ಷ ನೀವು ಸರ್ವಿಸ್ ಮಾಡ್ಕೊ ಬಂದಿದ್ರು.
ಹೌದು, ಅಂಡ್ ಮತ್ತೆ it depends on the skin types.
ಹಾಂ ಹ್ಞೂ ಹ್ಞೂ
ಇವಾಗ ಆಯಿಲಿ ಸ್ಕಿನ್ನಿಗೆ ಯಾವ ಥರದ್ದು ಪ್ರಾಡಕ್ಟ್ ಕೊಡಬೇಕು ಅಥವಾ ಪಿಗ್ಮೆಂಟೆಡ್ ಸ್ಕಿನ್ಗೆ ಯಾವ ಥರದ ಪ್ರಾಡಕ್ಟ್ ಸೂಟಬಲ್ ಇರುತ್ತೆ, ಸೊ ಎಷ್ಟು ಡೆಪ್ತಲ್ಲಿದೆ ಅನ್ನೋದ್ರ ಮೇಲೆ ನೋಡ್ಕೊಂಡು ನಾವು ಸಜೆಸ್ಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಸೊ ಆ ಬೇಸಲ್ಲಿ ನವೀನಾ ಮ್ಯಾಮು ತುಂಬ ಚೆನ್ನಾಗಿ ಫಾಲೋ ಅಪ್ ಮಾಡಿದ್ರು. ಆ್ಯಂಡ್ ಬಿಗಿನಿಂಗಲ್ಲಿ ಪಾಪ ಒಂದು ಮೂರ್ನಾಲ್ಕು ಸೆಷನ್ ಆಗೋವರೆಗೂ ಅವರು ಅಪ್ಸೆಟ್ ಇದ್ದರು, ಮೇಡಮ್ ಹೋಗ್ತಾ ಇಲ್ಲ ಮೇಡಮ್, ಹಂಗೆ ಕಾಣ್ತಾ ಇದೆ ಮೇಡಮ್, ಯಾಕಾದ್ರೂ ಬಂದೆ ಅನಿಸ್ತಾ ಇದೆ ಅಂತೆಲ್ಲ.
ಹ್ಞೂ ಹ್ಞೂ ಓಕೆ, ಆಗತ್ತಾ ಆಗತ್ತಾ ಅಂತ. ಹಾಂ ಹ್ಞೂ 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 ಹ್ಞೂ
ಬಟ್ ನಾವು ಅವಾಗ ಅವರಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ತುಂಬ್ತಾ ಇದ್ವಿ, ಮ್ಯಾಮ್ ತಾಳ್ಮೆ ಇರಲಿ, ನೀವು ಬಂದಿದ್ದೀರಾ ತಾನೇ, ನೀವು ನಮ್ಮ ಜವಾಬ್ದಾರಿ ನೋಡ್ಕೋತೀವಿ, ಬಟ್ ನಮ್ಮ ನಾನು ಏನು ನಿಮಗೆ ನಾವೆಲ್ಲ ಇಲ್ಲಿ ನಿಮಗೆ ಗೈಡ್ಲೈನ್ಸ್ ಕೊಡ್ತಾ ಇರ್ತೀವಿ, ಅದು ಸ್ವಲ್ಪ ನೋಡ್ಕೊಳ್ಳಿ.
ಹ್ಞೂ
ಸೊ ಆ ಥರ.
ಹ್ಞೂ ಹ್ಞೂ
ಸೊ ಅದು ಹೇಳ್ತಾ ಹೇಳ್ತಾ ಅವ್ರಿಗೆ ಏನಾಯಿತು ಅಂದರೆ ಒಂದು ಕೈಂಡ್ ಆಫ್ ಅ ಕಾನ್ಫಿಡೆನ್ಸ್ ಬಂತು.
ಹ್ಞೂ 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 ಹ್ಞೂ
ಸೊ ಯಾವಾಗ ಸ್ವಲ್ಪ ಸ್ವಲ್ಪನೇ ಅವರಿಗೆ ಲೈಟ್ ಸ್ಟಾರ್ಟ್ ಆಯಿತು pigmentation, then she was very happy.
ಹ್ಞೂ ಹ್ಞೂ ಅಲ್ಲ, ಸೊ ನಾಲ್ಕು ಸಿಟ್ಟಿಂಗ್ಸ್ ಎಲ್ಲ ಅವ್ರಿಗೆ ಗೊತ್ತಾಗೋಯ್ತು ನಮಗೆ ಬ್ಯೂಟಿ ಬರುತ್ತೆ ಅಂತ ಗೊತ್ತಾಗೋಯ್ತು.
ಹೌದು, ಹಾಂ, ರಿಸಲ್ಟ್ ಬರುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಯಿತು. ಆ್ಯಂಡ್ ಅವರು ಪ್ರೊಲಾಂಗ್ಡ್ ಒನ್ ಇಯರ್ ಯಾಕೆ ಅಂತಂದರೆ ನಾವು ಅವರಿಗೆ ಮಧ್ಯ ಬ್ರೇಕ್ಸ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಏನು ಡೈಲಿ ಬರ್ತಾರೆ ಅಂತಲ್ಲ ಅದು ಆ್ಯಕ್ಚುಲಿ.
ಅಂದರೆ ಒನ್ ಕೋರ್ಸ್ ಆಫ್ ಅ ಟ್ರೀ ಇಲ್ಲ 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 one course of a treatment ಅವರಿಗೆ ಪ್ರತಿ ಟ್ರೀಟ್ಮೆಂಟ್ ನಾವು ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ಒಂದ್ಸಲ ಅಂತ ಕೊಡ್ತಾ ಇದ್ವಿ.
ಹಾಂ, ಒಂದು ಹದಿನೈದು ಇಪ್ಪತ್ತು ದಿನ, ಇಪ್ಪತ್ತೈದು ದಿನ, ಕೆಲವು ಸಲ ಅವರೇ ಸ್ಕಿಪ್ ಆಗಿಬಿಡ್ತಾ ಇತ್ತು.
ಹೌದು, ತ್ರೀ ವೀಕ್ಸ್ ಒನ್ಸು ಈ ಥರ.
ಹ್ಞೂ ಹ್ಞೂ
ಸೊ ಹಾಗೆ ಕೊಟ್ಟು ಮಧ್ಯ ಮತ್ತೆ ಟೂ ತ್ರೀ ಮಂತ್ಸು ಬ್ರೇಕ್ ಕೊಟ್ಟು ಮತ್ತೆ ಮಾಡಿರೋದು.
ಹ್ಞೂ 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 Okay, complete.
ಸೊ ಹಾಗಾಗಿ ಅಪ್ ಟು ಒನ್ ಇಯರ್ ಅಂತ ತಗೊಳ್ತು. But usually it takes like three to four months.
ಕೆಲವ್ರು ಹೇಳ್ತಾರೆ ನಾಲ್ಕು ಐದು ವರ್ಷದ ಹಿಂದೆ ಶುರುವಾಗಿದ್ದು, ಎಲ್ಲ ಕ್ರೀಮ್ ಯೂಸ್ ಮಾಡಿದೆ, ಟ್ಯಾಬ್ಲೆಟ್ ಯೂಸ್ ಮಾಡಿದೆ, ಆಗ್ಲೇ ಇಲ್ಲ ಸರ್ ಅಂತ ಫೆಡಪ್ ಆಗಿಬಿಟ್ಟಿದ್ರು.
ಹ್ಞೂ ಹೌದು ಹೌದು
ಅಷ್ಟು ಐದು ವರ್ಷದ್ದು ಒಂದೇ ಸಲ ತೆಗೆದ್ರಲ್ಲ ಅಂತ ಅವ್ರ ಖುಷಿ ಆಯಿತು.
ಹೌದು, ಒಂದೇ ಸಲ ನಾವು ಅವರಿಗೆ ಹೇಳಿರ್ತೀವಿ, ಸಿ ನಾವು ಹಿಂಗೆ ಮ್ಯಾಜಿಕ್ ಮಾಡೋಕ್ಕಾಗಲ್ಲ, ಸ್ವಲ್ಪ ನೀವು ಟೈಮ್ ಕೊಡಬೇಕು.
ಹ್ಞೂ ಕರೆಕ್ಟ್ ಕರೆಕ್ಟ್.
Because ಅವರಿಗೆ ಪ್ರಾಬ್ಲಮ್ ಬಂದಿರೋದು ಕೂಡ ಒಂದು ತ್ರೀ ಫೋರ್ ಇಯರ್ಸ್ ಇಂದ ಬಂದಿರ್ಬೋದು, ಅಥವಾ ಅವ್ರದ್ದು ಇಂಟರ್ನಲ್ ಹಾರ್ಮೋನ್ ವೇರಿಯೇಷನ್ಸ್ ಇಂದ ಬಂದಿರೋದಿರುತ್ತೆ.
ಹ್ಞೂ ಹ್ಞೂ ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಎಲ್ಲ ರೀಸನ್ಸ್ ಇದ್ದಾಗ ನಾವೇನು ಮಾಡ್ತೀವಿ, ಅವ್ರ ಕೇಸ್ನ ಸ್ಟಡಿ ಮಾಡಿಕೊಂಡು ಅವರಿಗೆ ಟ್ರೀಟ್ಮೆಂಟ್ಸ್ನ ಪ್ರೊವೈಡ್ ಮಾಡ್ತಾ ಹೋಗ್ತೀವಿ.
ಓಕೆ
ಮೈನ್ಯೂಟ್ ಥಿಂಗ್ಸ್ ಅಂತ ನಾವು ಹೇಳ್ಬೋದು ಅದನ್ನ.
ಹ್ಮ್
ಚಿಕ್ಕ ಚಿಕ್ಕದಾಗಿ ಮಾಡುವಂಥ ಮಿಸ್ಟೇಕ್ಸ್ ಆ್ಯಕ್ಚುಲಿ ಅದು ದೊಡ್ಡದಾಗಿ ಮುಂದೆ ಡ್ಯಾಮೇಜ್ ಮಾಡುತ್ತೆ.
ಹ್ಮ್
ನಮ್ಮ ಸ್ಕಿನ್ ಇರ್ಬೋದು ಅಥವಾ ಹೇರ್ ಇರ್ಬೋದು. ಸೊ ಈ ಥರ ಸೊ ಯಾವುದೇ ಥರದ ಟ್ರೀಟ್ಮೆಂಟ್ ತಗೋಬೇಕಾದ್ರೂ ಕೂಡ ನಾವು ಏನು ಫಾಲೋಅಪ್ಸ್ನ ಅಡ್ವೈಸ್ ಮಾಡಿರ್ತೀವಿ ಅದನ್ನ ಮಾಡಿದರೆ ಡೆಫಿನೆಟ್ ಆಗು ರಿಸಲ್ಟ್ಸ್ ಬಂದೇ ಬರುತ್ತೆ.
ಬಂದೇ ಬರುತ್ತೆ. ಇದು ಸ್ಯಾನ್ಸೋಸೆ ವೆಲ್ನೆಸ್ ಕ್ಲಿನಿಕ್ಕು. ಬ್ಯೂಟಿಗೆ ಮತ್ತೊಂದು ಸ್ಪಾಟ್ ಅಂತಂದರೆ ಸ್ಯಾನ್ಸೋಸೆ ಬಲ್ಲಾಳ ಸರ್ಕಲು ಮೈಸೂರಿನಲ್ಲಿ ಇರುವಂಥದ್ದು. ಇಲ್ಲಿ ಅನೇಕರು ತಮ್ಮ ಬ್ಯೂಟಿಯನ್ನು ಹೆಚ್ಚಿಸ್ಕೊಂಡು ಹೋಗಿದ್ದಾರೆ. ಕೆಲವರು ನನ್ನ ಸ್ಕಿನ್ನು ಹೇಗೆ ಅಪ್ಪ, ನನ್ನ ಹಣೆ ಬರ ಹೇಗೆ ಹಾಳು ಬಿದ್ದೋಗಿದೆ ಅಂತ ಕೊನೆ ಕ್ಷಣದಲ್ಲಿ ನೋಡೋಣಪ್ಪ, ಇದು ಒಂದೇ ಒಂದು ಚಾನ್ಸ್ ಲಾಸ್ಟ್ ಅಂತ ಬಂದಂಥವ್ರು ಕೂಡ ಇವತ್ತು ಸಖತ್ ಬ್ಯೂಟಿಯಾಗಿ ಹೋಗಿದ್ದಾರೆ. ಹಾಗಾಗಿ ನೀವು ಕೂಡ ಈ ನಮಗೆ ಕಾಲ್ ಮಾಡ್ಬೋದು, ಅವರು ಅಪಾಯಿಂಟ್ಮೆಂಟ್ ತೊಗೊಳ್ಳಿ. ಹಾಗೆ ಡಿಸ್ಕೌಂಟ್ಸ್ ಕೂಡ ನಿಮಗಿರುತ್ತೆ.
ಮುಖ ನೋಡೋಕ್ಕೆ ಅಸಹ್ಯ ಅನಿಸ್ತಾ ಇತ್ತು, ಇಷ್ಟು ಚೆನ್ನಾಗಿದೆಲ್ಲ ಅಂತ ಎಲ್ಲ ಕೇಳ್ತಿದ್ದಾರೆ ಸರ್.
ಹ್ಮ್ ಹ್ಮ್
ಎಲ್ಲ ಟ್ರೈ ಮಾಡ್ಬಿಡೋದ ಇನ್ನು ಕೊನೆ.
ಲಾಸ್ಟು ಅಂತಾನೆ.
ಹೌದು ಸರ್, ಲಾಸ್ಟು ಅಂತಲೇ ಬಂದ್ವಿ.
ಹಾಂ ಹಾಂ ಬೆಸ್ಟ್ ಆಯಿತು.
ಅದು ಬಂದು ಬೆಸ್ಟ್ ಸಹ ಬಂದ ತಕ್ಕಾಗೆ ನಮ್ಗೆ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ.
ಹಾಂ
ಬಟ್ ಅದನ್ನು ಯಾರೇ ಯಾರಿಗಾದ್ರೂ ಒಂದ್ಸಲ ಇಲ್ಲಿ ಏರ್ಗೆ ಆಗು ಏರ್ ಗ್ರೋತ್ ಮತ್ತು ವೆಯ್ಟ್ ಲಾಸು ಎಲ್ಲದಕ್ಕೂ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಸರ್.
ಹ್ಮ್ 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 ಪಾ ಅಂತ ಅನ್ಕೊಳ್ಳೋದು.
ನನ್ಗೆ ಒಳ್ಳೇದಾಗಿದೆ, ಅದನ್ನು ಹಂಚ್ಕೊಳ್ತಾ ಇದ್ದೀನಿ ಅಷ್ಟೇ.
ಹಾಂ ಕರೆಕ್ಟ್. ಹ್ಮ್ ಹ್ಮ್ ಇದಾಗಿದ್ರಲ್ಲ, ಹಸ್ಬೆಂಡ್ ಏನಂತಾರೆ?
ಇವಾಗ ನಾನು ಏನೆಲ್ಲ ಸಂತೋಷವಾಗಿದ್ದೀನಿ ಸರ್. ಅವರು ಏನು ಇವಾಗ ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಿದ್ಯಲ್ಲ, ಪರವಾಗಿಲ್ಲ ಬಿಡು, ನೀವು ಟ್ರೀಟ್ಮೆಂಟ್ ತಗೊಂಡದಕ್ಕೆ ಸಾರ್ಥಕ ಆಯಿತು ಅನ್ನೋಗಿದ್ರು.
ಹಾಂ ಅಲ್ಲ, ಕರೆಕ್ಟ್. ಆಕೆ ಮಕ್ಕಳು ಏನಂತಾರೆ?
ಮಕ್ಳಿಬ್ರಿದ್ದಾರೆ, ಅವರು ಚೆನ್ನಾಗಿದೆಯಮ್ಮ ಸ್ಕಿನ್ ಇವಾಗ, ಮೊದ್ಲಿಗಿಂತ ಪರವಾಗಿಲ್ಲ ಇವಾಗ.
ಹ್ಮ್ ಹ್ಮ್ ಹ್ಮ್.
ಮೊದ್ಲಂದ್ರೆ.
ಇದು wrightnews.